ನೋಡ್ಕೊಳ್ಳೋಣ ಬನ್ನಿ.
ಅಜ್ಞಾತವಾಸದಲ್ಲಿದ್ರಲ್ಲ 14 ವರ್ಷ, ಆ ಕಾಲದಲ್ಲಿ ಇಲ್ಲಿ ಇದ್ರು ಅವರು. ಇಲ್ಲಿ ಇರ್ಬೇಕಾದ್ರೆ ಮಹಾಶಿವರಾತ್ರಿ ಬಂದ್ಬಿಡ್ತು. ಆವಾಗ ಕುಂತಿಗೆ ಶಿವಪೂಜೆಯನ್ನು ಮಾಡ್ಲೇಬೇಕು. ಅವಾಗ ಅನಿವಾರ್ಯ ಆತ. ಆವಾಗ ಏನ್ ಮಾಡಿದಾನೆ ಭೀಮ, ಕಾಶಿಯಿಂದ ಲಿಂಗ ತಂದ ಅಂತ ಗುಹೆ ಇದೆ ಇಲ್ಲಿ ಕೆಳಗಡೆ. ಕಾಶಿಯಿಂದ ಲಿಂಗ ತಂದು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಅದು ಭೀಮಲಿಂಗ, ಭೀಮ ಪ್ರತಿಷ್ಠೆ ಆದಕ್ಕಾಗಿ ಭೀಮಲಿಂಗೇಶ್ವರ ದೇವಸ್ಥಾನ ಅಂತ ಹೆಸರು. ಆಮೇಲೆ ಅರ್ಜುನ ಸರಳ ಹೊಡೆದು ನೀರು ಮಾಡಿದ್ದಾನೆ. ಹಂಗಾಗಿ ಸರಳ ಹೊಳೆ ಸೀಮೆ ಅಂತ ಹೆಸರು ಇದೆ. ಗೊತ್ತಾಯ್ತಾ? ಇದಕ್ಕೆ ಹಿಡಿಂಬಾವನ ಅಂತಲೂ ಒಂದು ಕರೀತಾರೆ. ಹಿಡಿಂಬಾವನ ಅಂತಲೂ ಹೆಸರುಂಟು ಇದಕ್ಕೆ. ಹಾಗಾಗಿ ಅವರು ಆ ಕಾಲದಲ್ಲಿ ಪಾಂಡವರು ಇಲ್ಲಿ ಅವ್ರಿಗೆ ಯಾರು ಕಾಣದೆ ಜೂಜಾಡಿ ಸೋತ್ರಲ್ಲ, ಆ ನಂತರದಲ್ಲಿ ಇಲ್ಲಿ ಇದ್ರು ಅಂತ ಹೇಳೋ ಒಂದು ಪ್ರತೀತಿ. ಸಾಮಾನ್ಯ 5000 ದ್ವಾಪರ ಯುಗದಲ್ಲಿ, ಇದು ಕಲಿಯುಗ ಈಗ, ಆಯ್ತಾ? ಹೀಗೆ ಒಂದು ಪ್ರತೀತಿ ಉಂಟು. ಹಿಂದೆ ಮಹಾರಾಜರು, ರಾಜರು ಸಹ ಇಲ್ಲಿ ಬಂದು ಹೋಗ್ತಾ ಇದ್ರು. ಕೃಷ್ಣರಾಜ ಒಡೆಯರ್ ಅವರೇ ಕೊಟ್ಟಿದ್ದ ಕೆಲವೊಂದು ಈ ವಸ್ತುಗಳಿದೆ, ಅದು ತಾಲೂಕಾ ಇದೆ, ಅವ್ರ ಹೆಸರೇ ಇದೆ, ಕೃಷ್ಣರಾಜ ಒಡೆಯರ್ ಅಂತ ಹೆಸರೇ. ಮೈಸೂರು ಮಹಾರಾಜರಿಗೂ ಈ ದೇವಸ್ಥಾನಕ್ಕೂ ಕಾಂಟ್ಯಾಕ್ಟ್ ಇತ್ತು. ಮೂರು ಹೊತ್ತು ಪೂಜೆ, ಮೂರು ಹೊತ್ತು ಬಲಿ ನಡೆದ ಜಾಗ ಇದು. ಸೇಮ್ ಧರ್ಮಸ್ಥಳ ಟೈಪೇ ಅಂತ ಒಂದು ಉತ್ಸವ ನಡೆಯುವಂತ ಕಾಲ ಇದು. ಈಶ್ವರನ ವಾದ್ಯ, ಬೆಕ್ಕೆ ಎಲ್ಲವೂ ಇತ್ತು ಇಲ್ಲಿ. ಉತ್ಸವ ಮೂರ್ತಿ ಮುಂಚೆ ಕೆಳಗಡೆ ಹೋಗಿ ಸ್ನಾನ ಆಗಿ ಬರ್ತಿತ್ತು. ಈಗ ಅದೆಲ್ಲ ಇದಾಗಿದೆ. ಆ ಕಾಲದಲ್ಲಿ ನಮ್ಮ ಹಿಂದಿನವ್ರು ಹೇಳಿದ್ದೆ, ನಮ್ದು ಇದೇ ಊರೇ, ನಾವ್ ಇಲ್ಲಿಂದ ಬಿಟ್ಟು ಈಗ 100 ವರ್ಷ ಆಯ್ತು ಹೋಗಿ.
ನಿಮ್ಮ ಹೆಸರು?
ರಾಮಚಂದ್ರ ಭಟ್ರು ಅಂತ, ನಾವೇ ಅಧ್ಯಕ್ಷರು.
ಧನ್ಯವಾದ.
Thank you. ಒಳ್ಳೇದು ಮಾಡಿ.
ಕೇಳಿಸ್ಕೊಂಡ್ರ ಸ್ನೇಹಿತರೆ, ಈ ಭೀಮೇಶ್ವರ ದೇವಸ್ಥಾನದ ಇತಿಹಾಸನ ಎಷ್ಟು ಅದ್ಭುತವಾಗಿದೆ, ರೋಮಾಂಚನಕಾರಿಯಾಗಿದೆ. ತುಂಬಾ ಖುಷಿ ಆಯ್ತು. ನಮ್ಮ ಫಸ್ಟ್ ಟೈಮು ಈ ತರ ಒಬ್ರನ್ನ ನಾವು ಮಾತಾಡಿಸಿ ವಿಚಾರಗಳನ್ನ ತಿಳ್ಕೊಂಡಿದ್ದು. ಬಟ್ ನನ್ನ ಮೈಕ್ ತಗೊಂಡೋಗಕ್ಕಾಗ್ಲಿಲ್ಲ, ಆದ್ರೂ ಎಷ್ಟೋ ಪ್ರಯತ್ನ ಪಟ್ಟು ಫೋನಲ್ಲೇ ಮಾಡಿದ್ದೀನಿ. ನಿಮ್ಮ ಸಹಕಾರ ಸಪೋರ್ಟು ನಮ್ಮ ಮೇಲೆ ಹೀಗೆ ಇರಲಿ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಈ ವಾತಾವರಣ ನೋಡ್ತಾ ಇದ್ರೆ ಪ್ರಾಮಿಸ್ ಹೇಳ್ತಾ ಇದ್ದೀನಲ್ಲ, ನನ್ನ ಲೈಫಲ್ಲಿ ಕೂಡ ನಾನು ಈ ಕಡೆ ಬಂದಿರಲಿಲ್ಲ. ಫಸ್ಟ್ ಟೈಮ್ ನಮ್ಮ ಮಲೆನಾಡ ಸಿರಿ ನೋಡಕ್ ಬಂದಿದ್ದು, ಅದು ನನ್ನ ಸ್ನೇಹಿತರ ಕಡೆಯಿಂದ. ತುಂಬಾ ಖುಷಿ ಆಯಿತು. ಇನ್ಮೇಲೆ ಈ ಥರ ಒಂದು ಪ್ರವಾಸಿ ತಾಣಗಳಿಗೆ ನಾನು ಹೋಗ್ತಾ ಇರಬೇಕು ಅನ್ನೋ ಮನಸ್ಸು ಬಂದಿದೆ. ಅದು ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡ್ತೀನಿ, ಅದು ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ.